ಈ ರೀತಿಯ ಭಿನ್ನ ನಿಲುವು ಹೋರಾಟಕ್ಕೆ ಹಿನ್ನಡೆ ಆಗಲ್ವಾ ಅಂತ ಮೈತ್ರಿನ ಮೈತ್ರಿ ಪಕ್ಷಗಳ ಹೋರಾಟಕ್ಕೆ.
ನೋಡಿ, ಈಗಾಗಲೇ ಕುಮಾರಸ್ವಾಮಿಯವರು ಸ್ಪಷ್ಟ ಮಾಡಿದ್ದಾರೆ, ನಾವು ನಮ್ಮ ಸಿದ್ಧಾಂತವನ್ನ ನಾವು ಬಿಟ್ಕೊಡಲ್ಲ ಅಂತ ಹೇಳಿದ್ದಾರೆ. ಅಲಯನ್ಸ್ ಆಗಿದೆ, ಅಲಯನ್ಸ್ ಜೊತೆ ಏನಿರ್ತದೋ ಅದನ್ನ ನಾವು ಹೋಗ್ತೀರಷ್ಟೇ. ಅವರ ಸಿದ್ಧಾಂತಗಳಿಗೆ ನಾವೇನು ಸಮಸ್ಯೆ ಇಲ್ಲ, ನಮ್ಮ ಸಿದ್ಧಾಂತಕ್ಕೆ ಅವ್ರದ್ದೇನು ಸಮಸ್ಯೆ ಇರಲ್ಲ.
ತನಿಖೆ ಸರಿಯಾಗಿ ಹೋಗುತ್ತೆ ಅಂತ ಅನ್ಸುತ್ತೆ ಸರ್ ನಿಮಗೆ?
ಆ ಹಳ್ಳ ಹಿಡಿದು ಹೋಗ್ಬಿಟ್ಟಿದೆ ಅವಾಗೆ, ಇನ್ನು ಹೋಗೋದೆಲ್ಲಿ ಬರ್ತೈತೆ?
ತನಿಖೆ ಮಾಡ್ತಾ ಇರೋರು ಸರಿಯಾಗಿ ಹೋಗ್ತಾ?
ಹಳ್ಳ ಹಿಡಿದು ನೆಲ ಕಚ್ಚಿ ಹೋಗ್ಬಿಟ್ಟಿದೆ. ಹೀಗೆ ತನಿಖೆಗೆ ಅವ್ರು ಬೇ ಅವ್ರಿಗೆ ತನಿಖೆ ಪ್ರಶ್ನೆನೇ ಇಲ್ಲ ರೀ. ಫಸ್ಟೇ ಕ್ಲಿಯರ್ ಕ್ಲೀನ್ ಚಿಟ್ ಕೊಟ್ಬಿಡ್ತಾರೆ ಅವರು. ಇಲ್ಲಿ ಯಾರು ಮಾಡಿಲ್ಲ, ಇಲ್ಲಿ ಯಾರು ಬಂದಿಲ್ಲ, ಅವ್ರು ಪಾರ್ಶಿಯಾಲಿಟಿ ಮಾಡಲ್ಲ ಅಂದ್ರೆ ಫಸ್ಟ್ ಇಪ್ಪತ್ತೈದು ಜನ A one, A two, A three, A four, A five, A A six, A ten ಎಲ್ಲ ಹಿಂದೂಗಳೇ. A thirty five, A thirty six, A thirty seven ಅವರೆಲ್ಲ ಮುಸ್ಲಿಮರು. ಅರ್ಥ ಆಗಲ್ಲ, ಇದಕ್ಕಿಂತ ಬೇಕಾ? ಜನ, karnataka ಜನ ಅರ್ಥ ಮಾಡ್ಕೊಬೇಕಿದು.
ಕಲಬುರಗಿ ಕ್ಯಾಬಿನೆಟ್ ಬಗ್ಗೆ ಏನು ಹೇಳ್ತೀರಾ?
ಈ ರೀತಿಯ ಭಿನ್ನ ನಿಲುವು ಹೋರಾಟಕ್ಕೆ ಹಿನ್ನಡೆ ಆಗಲ್ವಾ ಅಂತ ಮೈತ್ರಿನ ಮೈತ್ರಿ ಪಕ್ಷಗಳ ಹೋರಾಟಕ್ಕೆ.
ನೋಡಿ, ಈಗಾಗಲೇ ಕುಮಾರಸ್ವಾಮಿಯವರು ಸ್ಪಷ್ಟ ಮಾಡಿದ್ದಾರೆ, ನಾವು ನಮ್ಮ ಸಿದ್ಧಾಂತವನ್ನ ನಾವು ಬಿಟ್ಕೊಡಲ್ಲ ಅಂತ ಹೇಳಿದ್ದಾರೆ. ಅಲಯನ್ಸ್ ಆಗಿದೆ, ಅಲಯನ್ಸ್ ಜೊತೆ ಏನಿರ್ತದೋ ಅದನ್ನ ನಾವು ಹೋಗ್ತೀರಷ್ಟೇ. ಅವರ ಸಿದ್ಧಾಂತಗಳಿಗೆ ನಾವೇನು ಸಮಸ್ಯೆ ಇಲ್ಲ, ನಮ್ಮ ಸಿದ್ಧಾಂತಕ್ಕೆ ಅವ್ರದ್ದೇನು ಸಮಸ್ಯೆ ಇರಲ್ಲ.
ತನಿಖೆ ಸರಿಯಾಗಿ ಹೋಗುತ್ತೆ ಅಂತ ಅನ್ಸುತ್ತೆ ಸರ್ ನಿಮಗೆ?
ಆ ಹಳ್ಳ ಹಿಡಿದು ಹೋಗ್ಬಿಟ್ಟಿದೆ ಅವಾಗೆ, ಇನ್ನು ಹೋಗೋದೆಲ್ಲಿ ಬರ್ತೈತೆ?
ತನಿಖೆ ಮಾಡ್ತಾ ಇರೋರು ಸರಿಯಾಗಿ ಹೋಗ್ತಾ?
ಹಳ್ಳ ಹಿಡಿದು ನೆಲ ಕಚ್ಚಿ ಹೋಗ್ಬಿಟ್ಟಿದೆ. ಹೀಗೆ ತನಿಖೆಗೆ ಅವ್ರು ಬೇ ಅವ್ರಿಗೆ ತನಿಖೆ ಪ್ರಶ್ನೆನೇ ಇಲ್ಲ ರೀ. ಫಸ್ಟೇ ಕ್ಲಿಯರ್ ಕ್ಲೀನ್ ಚಿಟ್ ಕೊಟ್ಬಿಡ್ತಾರೆ ಅವರು. ಇಲ್ಲಿ ಯಾರು ಮಾಡಿಲ್ಲ, ಇಲ್ಲಿ ಯಾರು ಬಂದಿಲ್ಲ, ಅವ್ರು ಪಾರ್ಶಿಯಾಲಿಟಿ ಮಾಡಲ್ಲ ಅಂದ್ರೆ ಫಸ್ಟ್ ಇಪ್ಪತ್ತೈದು ಜನ A one, A two, A three, A four, A five, A A six, A ten ಎಲ್ಲ ಹಿಂದೂಗಳೇ. A thirty five, A thirty six, A thirty seven ಅವರೆಲ್ಲ ಮುಸ್ಲಿಮರು. ಅರ್ಥ ಆಗಲ್ಲ, ಇದಕ್ಕಿಂತ ಬೇಕಾ? ಜನ, karnataka ಜನ ಅರ್ಥ ಮಾಡ್ಕೊಬೇಕಿದು.
ಕಲಬುರಗಿ ಕ್ಯಾಬಿನೆಟ್ ಬಗ್ಗೆ ಏನು ಹೇಳ್ತೀರಾ ಸರ್?